ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸಿ: ಡಿವೈಎಸ್ಪಿ ಮುರಳೀಧರ. ಹಿಂದೂ ಮುಸ್ಲಿಂ ಬಾಂಧವರು ಸೌಹಾರ್ದದಿಂದ ಮುಂಬರುವ ಯುಗಾದಿ ಹಾಗೂ ರಂಜಾನ್ ಹಬ್ಬವನ್ನು, ಐತಿಹಾಸಿಕ ಯಲ್ಲಮ್ಮ ದೇವಿ ಕರಗ ಮಹೋತ್ಸವವನ್ನು ಕೂಡ ಶಾಂತ ರೀತಿಯಿಂದ ಆಚರಿಸಬೇಕು. ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಳ್ಳಬೇಕೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ಹೇಳಿದ್ದಾರೆ. ಇನ್ನು ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಇಂದು ಆಯೋಜನೆ ಮಾಡಿದ್ದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದ್ದು,
ಮುಂಬರುವ ಯುಗಾದಿ, ರಂಜಾನ್, ಯಲ್ಲಮ್ಮ ಕರಗ ಉತ್ಸವಗಳ ಬಗ್ಗೆ ಶಾಂತಿ ಸಭೆ ಏರ್ಪಡಿಸಿದ್ದು, ಎಲ್ಲ ಮುಖಂಡರು, ಪತ್ರಿಕಾ ಮಿತ್ರರೆಲ್ಲ ಭಾಗವಹಿಸಿರುತ್ತಾರೆ. ಈ ಏಕಕಾಲದಲ್ಲಿ ಈ ಮೂರು ಹಬ್ಬಗಳು ಬಂದಿರೋದ್ರಿಂದ ಸಾರ್ವಜನಿಕರಲ್ಲಿ ಯಾವುದು ಭೇದ ಭಾವವಿಲ್ಲದೆ ಭಾವೈಕ್ಯತೆಯಿಂದ ಹಬ್ಬ ನೆರವೇರಿಸಲು ನಾವು ಮನವಿ ಮಾಡಿಕೊಳ್ಳುತ್ತೇವೆ.
ನಗರದಲ್ಲಿ ನಡ್ಕೊಂಡು ಹೋಗ್ಲಿ, ಮುಂದೆ ಬರ್ತಕ್ಕಂಥ ಯಾತ್ರೆಗಳು ಕೂಡ ಸೋದರತ್ವ ಭಾವನೆಗಳು ಇರಲಿ ಅಂತ ಹೇಳ್ಬಿಟ್ಟು ನಾವು ಪೀಸ್ ಪೀಸ್ ಕಮಿಟಿ ಕಮ್ ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದರಿಂದ ನಮ್ಮ ಸಾಹೇಬರು ಕೂಡ ಮಾತಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ. ನಿರ್ದಿಕ್ಷಣವಾಗಿ ಈ ಮುಖಾಂತರನೇ ಹೋಗ್ತದೆ. ನಾವು ಯಾವುದೇ ಕಾರಣಕ್ಕೂ ಪೆಂಡಾಲ್ ಹಾಕಿ ಆಡಿಸೋದು, ಯಾರನ್ನ ಮಾತು ಕೇಳಿದ್ದೀನಿ ಅಂತ ಆಡಿಸೋದು, ಅವ್ರ ಮ್ಯಾಗ ಏನೋ ಆಡೋ ಇವ್ರು ಹೇಳಿದಾರೆ ಅಂತ ಆಡೋದು, ಊರುಗಳಲ್ಲಿ, ಗ್ರಾಮಗಳಲ್ಲಿ, ಹೆಡ್ ಕ್ವಾರ್ಟರ್ಗಳಲ್ಲಿ, ನೀಲಗಿರಿ ತೋಪುಗಳಲ್ಲಿ ಏನಾದರೂ ಸಿಕ್ಕಿದ್ರೆ ಮಾತ್ರ ನಾನು ಅದರಲ್ಲಿ ಯಾರು ಹೇಳಿದ್ರು ಕೇಳಲ್ಲ, ನಿರ್ದಿಕ್ಷಣವಾಗಿ ಕಾನೂನು ಕ್ರಮ ತಗೊಂತೀವಿ. ಅದರಲ್ಲಿ ಎರಡೇ ಮಾತಿಲ್ಲ, ಅವ್ರನ್ನ ಬಿಡೋದು ಇಲ್ಲ. ಎಷ್ಟೆಷ್ಟು ಆಟ ಆಡಿದಾರೋ, ಎಷ್ಟೆಷ್ಟು ಕೇಸ್ಗಳಾಗಿದ್ದಾವೋ ಅವ್ರನ್ನೆಲ್ಲ ರೌಡಿ ಶೀಟರ್ ಮಾಡಿ ಎಸ್ಟಾರ್ಮೆಂಟ್ ಮಾಡಿ ಕೂಡ ಮಾಡ್ತೀವಿ. ತಾಲೂಕಿನಿಂದ ಆಚೆ ಇರಬೇಕು, ಡಿಸ್ಟಿಕ್ಕಿಂದ ಆಚೆ ಹೋಗ್ಬೇಕನ್ನ ಆ ಕೆಲಸ ಅಂತೂ ಗ್ಯಾರಂಟಿ ಆಗ್ತದೆ. ಇಸ್ಪೀಟ್ ಆಡೋರ್ಗಂತೂ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಮರ್ಜಿಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ಶ್ರೀನಿವಾಸ ಮಾತನಾಡಿದ್ದು, ಏಕಕಾಲದಲ್ಲಿ ಹಬ್ಬಗಳು ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಅಗತ್ಯ ಕ್ರಮಗಳನ್ನು ವಹಿಸಲಾಗಿದೆ. ಇಲಾಖೆಯಿಂದ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಆಯೋಜನೆ ಮಾಡಿದ್ದು, ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದರು. ಈ ವೇಳೆ ವಿವಿಧ ಧರ್ಮಗಳ ಮುಖಂಡರು ಸೇರಿದಂತೆ ಇನ್ಸ್ಪೆಕ್ಟರ್ ಶ್ರೀನಿವಾಸ, ನಗರ ಠಾಣೆಯ ಪಿಎಸ್ಐ ವೇಣುಗೋಪಾಲ ಮುಂತಾದವರು ಹಾಜರಿದ್ದರು.
ಒಂದು ಸಂದರ್ಭದಲ್ಲಿ ನಗರದ ಎಲ್ಲ ಪ್ರಮುಖರನ್ನು ಕರೆಸಿ ಒಂದು ಶಾಂತಿ ಸಭೆಯನ್ನು ಉದ್ದೇಶ ಮಾಡಲು ಉದ್ದೇಶಿಸಿರುವ ಈ ಒಂದು ಸಭೆಗೆ ಆಗಮಿಸಿದ ಎಲ್ರಿಗೂ ನಮಸ್ಕರಿಸ್ತಾ, ಈ ವರ್ಷ ಬಹಳ ವಿಶೇಷವಾಗಿ ಮೂರು ಹಬ್ಬಗಳು ಜೊತೆಗೆ ಬಂದಿದೆ. ಮೊದಲನೇದಾಗಿ ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಅದೇ ರೀತಿ ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಕರಗದ ಶುಭಾಶಯಗಳನ್ನು ತಿಳಿಸ್ತಾ, ಎಲ್ಲ ಹಬ್ಬಗಳು ವಿಚಾರ ನಾವು ತಿಳಿಸೋರು ಏನಂತ ಹೇಳಿದ್ರೆ ಶಾಂತಿ, ಧರ್ಮ, ತ್ಯಾಗ ಮತ್ತು ಭ್ರಾತೃತ್ವ, ಸೋದರತ್ವ ಇವುಗಳ ವಿಚಾರಗಳೇ ಪ್ರತಿಯೊಂದು ಹಬ್ಬಕ್ಕೂ ನಾವು ತಿಳಿಸ್ಕೊಳ್ಳುವಂತ ಒಂದು ವಿಶೇಷ. ಅದೇ ರೀತಿ ಮುಂಗಡವಾಗಿ ಉಗಾದಿ ಹಬ್ಬ ಬರ್ತಾ ಇದೆ. ನಾವು ಏನದರಲ್ಲಿ ಕಹಿ ಸಿಹಿ ಎರಡೂ ಇರುತ್ತೆ ಜೀವನದಲ್ಲಿ, ಎರಡನ್ನೂ ಅಳವಡಿಸ್ಕೋಬೇಕಂತ ಒಂದು ಸಂದೇಶ ಯುಗಾದಿ ಹಬ್ಬ ನಮ್ಗೆ ಕೊಡುತ್ತೆ. ಅದೇ ರೀತಿ ರಂಜಾನ್ ಕೂಡ ಉಪವಾಸವನ್ನು ಆಚರಣೆ ಮಾಡ್ತಾ ದೇಹವನ್ನು ದಂಡಿಸುವ ಜೊತೆಗೆ ಮನಸ್ಸನ್ನು ಕೂಡ ನಾವು ಒಂದು ಒಂದು ನಿಯಂತ್ರಣಕ್ಕೆ ತರ್ತಾ ಒಂದು ಹಸುವಿನ ಮಹತ್ವವನ್ನು ತಿಳಿಸ್ಕೊಡೋದ್ರ ಜೊತೆಗೆ ನಮ್ಮ ಕೈಲಾಗಿದ್ದ ಸಹಾಯ ಸಮಾಜಕ್ಕೂ ಕೊಡಬೇಕಂತ ಒಂದು ಉತ್ತಮವಾದ ಸಂದೇಶ ಅದು ಕೊಡುತ್ತೆ.
Bureau report, Kannada Janashree news, Sidlaghatta.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.